ಎಲ್ಲ ಹಿಂದೂಪರ ಸಂಘಟನೆಗಳವರು ತೀರ್ಮಾನ ಮಾಡಿರೋದ್ರಿಂದ ಸುಮಾರು 3-4 ಪೂರ್ವಭಾವಿ ಮೀಟಿಂಗ್ಗಳನ್ನು ಮಾಡಿ ಈ ದಿನ ನಮ್ಮ ಹಿರಿಯರಾದಂಥ ನಾರಾಯಣವ್ರ ನೇತೃತ್ವದಲ್ಲಿ ಅನೇಕ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿ ಇವತ್ತು ಒಂದು ಪೂರ್ವಭಾವಿ ಮೀಟಿಂಗ್ ಮಾಡಿ ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡಬೇಕು, ಯಾವ ರೀತಿ ತಯಾರಿಗಳನ್ನು ಮಾಡಬೇಕು, ಯಾರ್ಯಾರ್ದು ಏನೇನು ಜವಾಬ್ದಾರಿ, ಎಷ್ಟು ತಂಡಗಳನ್ನು ಮಾಡಬೇಕು, ಎಲ್ಲ ಯುವಕರು ಯಾವ ರೀತಿಯಲ್ಲಿ ಶಾಂತ ರೀತಿಯಲ್ಲಿ ಏನು ನಮ್ಮ ಪ್ರಯಾಗ್ರಾಜಲ್ಲಿ ಕುಂಭಮೇಳದಲ್ಲಿ 65 ಕೋಟಿ ಜನ ಅಲ್ಲಿ ಹೋಗಿ ಗಂಗೆ, ಯಮುನಾ, ಸರಸ್ವತಿ ಅಲ್ಲಿ ಮಿಂದು ದೇವರ ಕೃಪೆಗೆ ಪಾತ್ರರಾದರು. ಅದೇ ರೀತಿಯಲ್ಲಿ ನಮ್ಮ ಹಿಂದುತ್ವದ ಪ್ರತೀಕ ಶಿವಾಜಿಯ ಜಯಂತಿಯನ್ನು ನಾವೇನು ಹಿಂದೆ ಮಾಡ್ಕೊಂಬರ್ತಾ ಇದ್ರಿ, ಅದಕ್ಕಿಂತ ವಿಜೃಂಭಣೆಯಾಗಿ ವಿಶೇಷವಾಗಿ ಮಾಡಬೇಕು. ಇದರಲ್ಲಿ ಎಲ್ಲರೂ ಪಕ್ಷಾತೀತವಾಗಿ ಎಲ್ಲರೂ ಭಾಗವಹಿಸಿ ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಪೂರ್ವಭಾವಿ ಮೀಟಿಂಗ್ ಆಯಿತು. ಇದರಲ್ಲಿ ನಮ್ಮ ಸ್ಥಳೀಯವಾಗಿ ಸುಂದರರು, ನಾರಾಯಣಣ್ಣವರು, ನಮ್ಮ ಚಂದ್ರ ಅವರು, ಪ್ರಕಾಶ್ ಅವರು, ಅಮರಣ್ಣವರು, ಮಂಡಿಕಲ್ಲು ಮಂಜೂರವರು, ಮೈಕ್ ಶಂಕರ್ ಅವರು, ಕುಮಾರ್ ಅವರು, ನಮ್ಮ ಪಳ್ಳಿಪಾಳ್ಯ ವೆಂಕಟೇಶ್ ಅಣ್ಣವರು, ನಮ್ಮ ಗುರೂಜಿಯವರು, ನಮ್ಮ ಹರೀಶ್ ಅಣ್ಣವರು, ಎಲ್ಲರೂ ನಮ್ಮ ಸ್ವಾಮೀಜಿಗಳು ಎಲ್ಲರನ್ನು ಭಾಗವಹಿಸಿದ್ರು ನೂರಾರು ಸಂಖ್ಯೆಯಲ್ಲಿ. ಇದನ್ನು ನಾವು ಶಾಂತ ರೀತಿಯಲ್ಲಿ ಯಶಸ್ವಿಯಾಗಿ 16ನೇ ತಾರೀಕು ಶಿವಾಜಿ ಜಯಂತಿಯನ್ನು ಮಾಡ್ತೀರಿ. ಈ ಜಿಲ್ಲೆಯಲ್ಲಿರ್ತಕ್ಕಂಥ ಮತ್ತು ಪಕ್ಕದ ಜಿಲ್ಲೆಗಳಿಂದ ಏನು ಶಿವಾಜಿ ಜಯಂತಿಗೆ ಬರ್ತಾಯಿದ್ರು ಎಲ್ಲರನ್ನು ಬಂದು 16ನೇ ತಾರೀಕು ಶಿವಾಜಿ ಜಯಂತಿಯನ್ನು ಯಶಸ್ವಿ ಮಾಡಿಕೊಡ್ಬೇಕು. ನೀವು ಬನ್ನಿ, ನಮ್ಮವರನ್ನು ಕರ್ತನ್ನಿ ಅಂತ ಹೇಳೋದ್ರ ಮುಖಾಂತರ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಂತ ಹೇಳಿ ಮನವಿ ಮಾಡ್ತೀನಿ.